ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಿಮಗೆ ದೇಹದಲ್ಲಿ ರೋಗ ಬಂದರೆ, ಒಂದು ವೇಳೆ ಜ್ವರ ಬಂದರೆ ಗೊತ್ತಾಗುತ್ತೆ, ಚಳಿ ಆದರೆ ಗೊತ್ತಾಗುತ್ತೆ, ವಾಂತಿ ಭೇದೆ ಆದರೆ ಗೊತ್ತಾಗುತ್ತೆ, ಇತರೆ ಸಮಸ್ಯೆಗಳು ರೋಗ ರುಜಿನಿ ಆದರೆ ನಿಮಗೆ ದೇಹದಲ್ಲಿನ ಲಕ್ಷಣಗಳೇನಿರ್ತಾವೆ, ಆ ಲಕ್ಷಣಗಳ ಆಧಾರದ ಮೇಲೆ ಈ ದೇಹಕ್ಕೆ ಏನು ಸಮಸ್ಯೆ ಇದೆ ಎಂಬತಕ್ಕಂಥದ್ದನ್ನು ಪತ್ತೆ ಮಾಡ್ತೀರಾ, ಗುರ್ತು ಮಾಡ್ಕೋತೀರಾ, ಡಾಕ್ಟ್ರಿಗೆ ತೋರಿಸ್ತೀರಾ, ಚಿಕಿತ್ಸೆ ಮಾಡ್ಕೋತೀರಾ. ಇದೆಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ, ಲಕ್ಷಣಗಳು ಕಂಡು ಬರುತ್ತೆ. ಮುಟ್ಟು ನೋಡಿದ್ರೆ ಜ್ವರ ಗೊತ್ತಾಗುತ್ತೆ, ಚಳಿ ಗೊತ್ತಾಗುತ್ತೆ, ಈ ವಾಮಿಟ್ ಆಗಿರ್ಬೋದು, ಡಿಸೆಂಟ್ರಿ ಆಗಿರ್ಬೋದು, ಇತ್ಯಾದಿ ಸಮಸ್ಯೆಗಳಾಗಿರ್ಬೋದು ಗೊತ್ತಾಗ್ಬಿಡ್ತಾ ಅಲ್ವಾ. ಆದರೆ ಈ ದೇಹವನ್ನು ಆಳ್ವಿಕೆ ಮಾಡ್ತಿರ್ತಕ್ಕಂತಹ ಜೀವ ಕೂಡ ಪ್ರಭಾವ ಆಗಿರುತ್ತೆ ಆ ಸಮಸ್ಯೆಯಿಂದ. ಯಾವ ಜ್ವರ, ಚಳಿ ಇತ್ಯಾದಿ ಸಮಸ್ಯೆಯಿಂದ ಆ ಜೀವ ಕೂಡ ಬಾಧೆಗೆ ಒಳಗಾಗಿರುತ್ತೆ. ಆ ಜೀವಕ್ಕೇನೆ ಬಾಧೆ ಆದಾಗಲೇ ದೇಹಕ್ಕೆ ಈ ಜ್ವರ, ಚಳಿ ಇತ್ಯಾದಿ ಬರ್ತಕ್ಕಂಥದ್ದು. ಹೀಗಿದ್ದಾಗ ದೇಹದಲ್ಲಿ ಒಂದು ಚರ್ಮ ರೋಗ ಇತ್ಯಾದಿ ಸಮಸ್ಯೆಗಳು ಬಂದರೆ ಯಾವ ರೀತಿಯಾದಂಥ ಬದಲಾವಣೆಗಳಾಗ್ತವೆ, ಅದಕ್ಕೆ ಆಂತರಿಕವಾಗಿ ಏನು ಬದಲಾವಣೆ ಆಗಿರುತ್ತೆ, ಇದೆಲ್ಲ ಕೂಡ ನೀವು ಡಾಕ್ಟ್ರ್ ಕೈಲಿ ಟೆಸ್ಟ್ ಮಾಡಿಸಿ, ಸ್ಕ್ಯಾನ್ ಮಾಡಿಸಿ, ಅವ್ರು ಏನೇನು ಚೆಕ್ ಮಾಡಿ ಹೇಳ್ತಾರೆ ಅಲ್ವಾ. ಹಾಗಿದ್ದಾಗ ಆ ಜೀವ ಪ್ರಭಾವಿತ ಆಗಿರುತ್ತಲ್ಲ, ಆ ಜೀವದ ಲಕ್ಷಣ ಹೇಗಿರುತ್ತೆ ದೇಹದೊಳಗೆ? ಈ ದೇಹವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಜೀವ. ಈ ದೇಹಕ್ಕೆ ರೋಗ ರುಜಿನಿ ಬಂದರೆ ಆ ಜೀವ ಹೇಗಾಗಿರುತ್ತೆ, ಜೀವದ ಲಕ್ಷಣಗಳು ಹೇಗಿರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಹಸ್ತಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಮಾಯೆಗೆ ಸಂಬಂಧಪಟ್ಟಂತೆ ನಿಗೂಢ ವಿಚಾರಗಳು, ರಹಸ್ಯಮಯ ಇತ್ಯಾದಿ ಸಮಸ್ಯೆಗಳು ಏನಿರ್ತವಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅನ್ಯತಾ ಕರೆಗಳನ್ನು ಮಾತಾಡಿ ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮ ಸಮಸ್ಯೆಗಳಿದ್ರೆ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಒಂದು ವಾಮಾಚಾರ ಆತ್ಮ ಸಮಸ್ಯೆ ನಿವಾರಣೆಗೆ, ಇನ್ನೊಂದು ಹಣಕಾಸಿನ ಸಮಸ್ಯೆ ನಿವಾರಣೆಗೆ. ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ಎರಡನ್ನೂ ಬಳಸ್ಕೋಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಆತ್ಮದಿಂದ ಆಗಿರ್ತಕ್ಕಂಥ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿ ಮತ್ತು ಆತ್ಮದ ಸಮಸ್ಯೆ ಏನಿರುತ್ತೆ ದೇಹದಲ್ಲಿ ಅದನ್ನು ಸ್ವಲ್ಪ ನೀವು ಈ ಒಂದು ಬಳಕೆಯನ್ನು ನಿಯಮಿತವಾಗಿ ಬಳಸೋದ್ರಿಂದ ಅದನ್ನು ಕೂಡ ಎಲ್ಲ ಸಂಪೂರ್ಣವಾಗಿ ರಿಡ್ಯೂಸ್ ಮಾಡ್ಕೋಬೋದು. ಜಾತಕ ಪರಿಶೀಲನೆ, ದೋಷ ಇತ್ಯಾದಿ ಅವಶ್ಯವಾಗಿ ಪರಿಶೀಲನೆ ಮಾಡಿಕೊಂಡು ಅದನ್ನು ಕೂಡ ಪರಿಹಾರ ಮಾಡ್ಕೊಂಡು ಶಾಶ್ವತ ಪರಿಹಾರ ಲಭ್ಯ ಆಗುತ್ತೆ. ಈಗ ವೀಡಿಯೋದ ವಿಚಾರಕ್ಕೆ ಬರೋಣ. ಈಗ ವೀಡಿಯೋದಲ್ಲಿನ ವಿಚಾರಕ್ಕೆ ನೀವು ಗಮನಿಸಿದಂತೆ ಮೊದಲೇ ಪೀಠಿಕೆಯಲ್ಲಿ, ಪೂರ್ವ ಪೀಠಿಕ ಅದು ಪೂರ್ವ ಪೀಠಿಕೆಯಲ್ಲಿ ನಾನು ತಿಳಿಸಿದ್ದೇನೆ, ದೇಹಕ್ಕೆ ರೋಗ ರುಜಿನಗಳು ಬಂದಂತಹ ಸಂದರ್ಭದಲ್ಲಿ ಆ ಒಂದು ದೇಹದ ಲಕ್ಷಣಗಳನ್ನು ನಾವು ಕಾಣ್ತೇವೆ. ಒಂದು ಮುಖದಲ್ಲಿ ಮೊಡವೆ ಬಂದರು, ಮೈಕೈಯಲ್ಲಿ ಎಲ್ಲಾದರೂ ಕಜ್ಜಿ ಆದ್ರೂ ಕೂಡ ಆ ಒಂದು ಗುಳ್ಳೆಯ ರೂಪದಲ್ಲಿ ಇರ್ತಕ್ಕಂಥದ್ದು ಕಜ್ಜಿ ನೋಡ್ತಾರೆ ಯಾವ್ಯಾವ ರೀತಿಯಾಗಿರ್ತದೆ, ತುರಿಕೆ ಇತ್ಯಾದಿ, ಅದೆಲ್ಲ ಚರ್ಮದ ಮೇಲ್ಭಾಗದಲ್ಲೇ ಕಂಡು ಬರುತ್ತೆ ಅಲ್ವಾ. ಒಂದು ಬೊಬ್ಬೆ ಆಗಿದ್ದರೆ ಅಥವಾ ಒಂದು ಕಜ್ಜಿಗಳಾಗಿದ್ದರೆ ಅದೆಲ್ಲ ಏನು ಕಂಡು ಬರುತ್ತೆ, ಮೇಲ್ನೋಟಕ್ಕೆ ನಿಮಗೆ ಕಂಡು ಬರುತ್ತೆ. ಆ ಸಮಯದಲ್ಲಿ ಏನು ಅನ್ಕೋತೀರಾ, ದೇಹಕ್ಕೆ ಏನು ಸಮಸ್ಯೆ ಆಗಿದೆ, ಆ ಕಾರಣದಿಂದ ಇಂಥ ಅಂಶಗಳು ಕಂಡು ಬಂದಿದೆ ಅಂತ ನೀವು ಪತ್ತೆ ಮಾಡ್ಕೋತೀರಾ. ಈ ರೀತಿಯಾದಂತಹ ಮೇಲ್ಮುಖದ ಸಮಸ್ಯೆಗಳು ಕಾಣಬೇಕಂದ್ರೆ ಒಬ್ಬರಿಗೆ ಗಡ್ಡೆ ರೀತಿಯಾಗಿರುತ್ತೆ, ಒಂದು ಹುಣ್ಣಾಗಿರುತ್ತೆ, ಅದೆಲ್ಲ ದೇಹದ ಮೇಲ್ಭಾಗದಲ್ಲೇ ಕಾಣುತ್ತೆ, ಮುಂದಕ್ಕೆ ಬಂದುಬಿಟ್ಟಿರ್ತವೆ, ದೇಹದಿಂದ ಆ ಚರ್ಮದ ಮೇಲೆ ಬಂದಿರುತ್ತೆ. ಇದರರ್ಥ ಒಳಗಡೆ ಕೂಡ ಏನು ಬಾಧೆ ಆಗಿರ್ಬೇಕಲ್ವಾ. ಹಾಗಿದ್ದಾಗ ಜೀವಕ್ಕೆ ಯಾವ್ಯಾವ ರೀತಿಯಾದಂಥ ಲಕ್ಷಣಗಳಿರುತ್ತೆ, ಆ ಜೀವ ಯಾವ ಸ್ಥಿತಿಯನ್ನು ಹೊಂದಿರುತ್ತೆ, ಅಥವಾ ದೊಡ್ಡದಾದಂಥ ರೋಗ ರುಜಿನಗಳಿರ್ತವೆ, ಇನ್ನು ನಮಗೆ ಉಳ್ಸೋಕ್ಕಾಗಲ್ಲ, ದೇವರೇ ಗತಿ, ನೀವು ದೇವರಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಡಾಕ್ಟ್ರು ಕೂಡ ಕೈ ಚೆಲ್ತಾರೆ, ಅಂದರೆ ಬಿಟ್ಬಿಡ್ತಾರೆ. ಆ ಸಂದರ್ಭದಲ್ಲಿ ದೇಹದಲ್ಲಿ ಆಗಿರ್ತಕ್ಕಂಥ ರೋಗ ರುಜಿನಗಳಿಗೆ ಸಂಬಂಧಪಟ್ಟಂತೆ ಜೀವಕ್ಕೆ ಯಾವ್ಯಾವ ರೀತಿಯಾದಂತಹ ಹಾನಿ ಲಕ್ಷಣಗಳಾಗಿರುತ್ತೆ ಅನ್ನೋದನ್ನು ನಾವು ನೋಡೋದಾದರೆ ಗಮನಿಸಿ, ಯಾರ ದೇಹ ವಿಶೇಷವಾಗಿ ರಕ್ತ ಅಶುದ್ಧ ಆಗಿರ್ತಕ್ಕಂಥದ್ದು, ಮಾಂಸ, ದೇಹದ ಮಾಂಸ ಅಶುದ್ಧ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸೂಕ್ಷ್ಮ ಶರೀರದ ಮೇಲೆ ಹಾವಿನ ಪೊರೆ ಬಂದಂತಾಗಿರುತ್ತಲ್ವ, ಹಾವಿಗೆ ಪೊರೆ ಬರುತ್ತಲ್ವ, ಅದು ಇನ್ನೊಂದು ಸ್ವಲ್ಪ ಡೆವಲಪ್ ಆಗಬೇಕು, ಅದು ವಯಸ್ಸು ಹೆಚ್ಚಾಗಿ ಬೆಳವಣಿಗೆಯನ್ನು ಹೊಂದಬೇಕಂದ್ರೆ ಇರ್ತಕ್ಕಂಥ ಚರ್ಮನ ಕಳ್ಕೊಂಡು ಆ ಎಕ್ಸ್ಟೆಂಡ್ ಆಗ್ತಕ್ಕಂಥದ್ದು, ಅಂದರೆ ದಪ್ಪ ಆಗ್ಬೇಕಂದ್ರೆ ಮಾಂಸ ಎಲ್ಲ ಸೇರ್ಕೊಳ್ಳುತ್ತೆ ಅಲ್ವಾ ಹೆಚ್ಚಾದರೆ. ಈಗ ಮಕ್ಕಳು ಅಷ್ಟೇ, ದೊಡ್ಡವರು ಒಂದು ವರ್ಷದವರು, ಈಗ 4 ವರ್ಷದ ಮಕ್ಕಳು ನೋಡಿದ್ರೆ ಅವ್ರು ದಪ್ಪ ಆಗಿರ್ತಾರೆ, ಅವ್ರ ದೇಹದಲ್ಲಿ ಮಾಂಸ ಇತ್ಯಾದಿ ಹೆಚ್ಚಿರುತ್ತೆ. ಹಾಗೆ ಒಂದು ಹಾವು ಕೂಡ ಅದು ಗಾತ್ರದಲ್ಲಿ ಹೆಚ್ಚಾಗಬೇಕು, ಅದು ವಯಸ್ಸಲ್ಲಿ ಬೆಳಿಬೇಕು ಅಂದರೆ ಅದ್ರ ಏನು ಮಾಡುತ್ತೆ, ಈಗ ಫಿಕ್ಸ್ ಆಗಿರ್ತಕ್ಕಂಥ ಪೊರೆನ ತೆಗೆದಾಕತ್ತೆ. ಅದೇ ಆದ್ದರಿಂದ ಇನ್ನು ಒಂದು ವರ್ಷಕ್ಕೆ ಪೊರೆ ತೆಗೆಯುತ್ತೋ ಅಲ್ಲಿ ಟೈಮ್ವರೆಗೆ ಏನಿರುತ್ತೆ ದೇಹದ ವಿಸ್ತೀರ್ಣ, ಆಹಾರ ಸೇವನೆ ಮಾಡಲಿ, ದಪ್ಪ ಆಗಲಿಕ್ಕೆ ಆ ರೀತಿಯಾದಂಥ ಚರ್ಮ ರಚನೆಯನ್ನು ಅದು ಮಾಡ್ಕೊಳ್ಳುತ್ತೆ. ಅದೇ ರೀತಿಯಾಗಿ ಸೂಕ್ಷ್ಮ ಶರೀರದಲ್ಲಿ ನೀವು ಗಮನಿಸಿ, ಯಾವಾಗ ದೇಹದಲ್ಲಿ ರೋಗ ರುಜಿನಗಳಾದವು ಅಥವಾ ಮಾಂಸಖಂಡಗಳಲ್ಲಿ ಬಾಧೆಗಳು ಉಂಟಾಗಿದ್ದು, ಆ ಸಂದರ್ಭದಲ್ಲಿ ಮೂಳೆಗಳಲ್ಲಿ ಏನಾದರೂ ಬದಲಾವಣೆ ಆಗಿದ್ದರೆ ಸೂಕ್ಷ್ಮ ಶರೀರ ಏನಿರುತ್ತೆ, ಆ ಸೂಕ್ಷ್ಮ ಶರೀರದ ಮೇಲೆ ಈ ಪರದೆಯ ರೂಪದಲ್ಲಿ, ಅಂದರೆ ಒಂದು ಹಾಲಿನ ಮೇಲೆ ಕೆನೆ ಬಂದರೆ ಆಗುತ್ತಲ್ವಾ, ಈ ಕೆನೆಯಂತೆ ಅಂಟ್ಕೊಂಡಿರ್ತಕ್ಕಂಥದ್ದನ್ನು ನೀವು ನೋಡ್ತೀರಾ. ಹಾಗೆ ಯಾವುದಾದ್ರೂ ಒಂದು ಗಾರೆ ನೆಲದ ಮೇಲೆ ನೀರು ಹರಿದೋಗಿ ಯಾವುದೋ ಒಂದು ಪಾಚಿ ಬಂದಂತೆ ಆಗಿರೋದನ್ನು ನೀವು ಕಾಣ್ತೀರಲ್ವಾ. ಆ ರೀತಿಯಾಗಿ ಪಾಚಿಯ ಲಕ್ಷಣ ಬೇರೆ ಡಿಫ್ರೆಂಟ್ ಆಗಿರುತ್ತೆ ಬೇರೆ ಕಾಯಿಲೆ ಆದರೆ, ಅಥವಾ ಡ್ರೈನೆಸ್ ಒಬ್ಬ ಮನುಷ್ಯನಲ್ಲಿ ಉಂಟಾಗಿದ್ರೆ ಅದು ಪೊರೆಯ ರೀತಿಯಾಗಿ ಆಗಿರ್ತಕ್ಕಂಥದ್ದು. ಈ ಒಂದು ಸೂಕ್ಷ್ಮ ಶರೀರ ಏನಾಗಿರುತ್ತೆ, ಪೊರೆಯ ರೀತಿಯಾಗಿ ಅದ್ರ ಮೇಲ್ಭಾಗದಲ್ಲಿ ಪೊರೆಯ ರೀತಿಯಾಗಿ ಆಗ್ತಕ್ಕಂಥದ್ದು, ಅಥವಾ ಅದು ಒರಟಿನಿಂದ ಕೂಡಿರ್ತಕ್ಕಂಥದ್ದು, ಅಥವಾ ಶುಷ್ಕ ಆಗ್ತಕ್ಕಂಥದ್ದು, ಸಣ್ಣ ಆಗ್ತಕ್ಕಂಥದ್ದು, ಒಂದು ರೀತಿಯಾಗಿ ಬಲಹೀನ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಲಕ್ಷಣಗಳಾಗ್ತವೆ. ಯಾವಾಗ ಈ ರೀತಿಯಾದಂಥ ಲಕ್ಷಣಗಳು ಮೇಜರ್ ಅಂದರೆ ಹೆಚ್ಚಿನ ಮಟ್ಟದಲ್ಲಿ ಆಗುತ್ತೆ, ವಿಶೇಷವಾಗಿ ದೇಹದಲ್ಲಿ ಅಂಗಾಂಗಗಳಲ್ಲಿ ಎಲ್ಲೇ ಅಶುದ್ಧತೆ ಇದ್ದರೂ ಕೂಡ ಅದನ್ನು ಹೇಗಾದರೂ ಆಪ್ರೇಷನ್ ಮಾಡಿ ತೆಗೆದು ಬದಲಿಗೆ ಬೇರೆ ಏನಾದರೂ ಕೂಡ ಹಾಕ್ತಾರೆ ಅಥವಾ ಜೋಡಣೆಯನ್ನು ಮಾಡ್ತಾರೆ. ಆದರೆ ಸೂಕ್ಷ್ಮ ಶರೀರವೇ ಆ ರೀತಿಯಾಗಿ, ಆ ಸೂಕ್ಷ್ಮ ಶರೀರಕ್ಕೆ ಆಧಾರವಾಗಿರೋದು ಯಾವುದು? ಜೀವ. ಈ ಜೀವಕ್ಕೆ ಆ ರೀತಿಯಾಗಿ ಆಗಿದ್ದಾಗ ಇದ್ರ ಪರಿವರ್ತನೆಯನ್ನು ಡಾಕ್ಟ್ರ್ ಮಾಡಲಿಕ್ಕಾಗೋದಿಲ್ಲ. ಇದ್ರ ಪರಿವರ್ತನೆ ಮಾಡಲಿಕ್ಕೆ ಭಗವಂತನಿಗೆ ಮಾತ್ರ ಸಾಧ್ಯ. ಏಕೆಂದರೆ ಈ ದೇಹದ ಅಂಗಾಂಗಗಳ ಒಂದು ಆಪ್ರೇಷನ್ ಮಾಡ್ತಕ್ಕಂಥದ್ದು, ಅದನ್ನು ಸೇರ್ಪಡೆ ಮಾಡ್ತಕ್ಕಂಥದ್ದು ಯಾವುದು ಕಣ್ಣಿಗೆ ಕಾಣುತ್ತೆ ಅದನ್ನೇ ಡಾಕ್ಟರ್ ಚಿಕಿತ್ಸೆ ಮಾಡ್ತಾರೆ. ಯಾವುದು ಮಾಂಸಖಂಡಗಳಾಗಿರ್ಬೋದು, ಯಾವ್ಯಾವುದು ಕಿಡ್ನಿ ಆಗಿರ್ಬೋದು, ಹೊಟ್ಟೆ ಆಗಿರ್ಬೋದು, ಹೃದಯ ಶಸ್ತ್ರಚಿಕಿತ್ಸೆ ಏನೇನೋ ಇದ್ದಾವಲ್ವಾ ಅದೆಲ್ಲ ಮಾಡ್ತಾರಲ್ಲ, ಅವ್ರಿಗೆ ಕಣ್ಣಿಗೆ ಏನು ಕಾಣುತ್ತೆ ಅದನ್ನು ಸರಿ ಮಾಡ್ತಾರೆ. ಆದರೆ ಇದು ಈ ಒಂದು ಜೀವ ಏನಿದೆ ಅದು ಕಣ್ಣಿಗೆ ಕಾಣೋದಿಲ್ಲ. ಆದರೆ ಇದರಲ್ಲಿ ಯಾವ ಲಕ್ಷಣಗಳಾಗಿರ್ತವೆ, ಏನಾಗಿರ್ತವೆ ಅದನ್ನು ನೀವು ಕರ್ಮೇಂದ್ರಿಯಗಳ ಮೂಲಕ, ಜ್ಞಾನೇಂದ್ರಿಯಗಳ ಮೂಲಕ ಪತ್ತೆ ಮಾಡಬೇಕು. ಕರ್ಮೇಂದ್ರಿಯಗಳ ಮೂಲಕ ಪತ್ತೆ ಮಾಡೋದು ಹೇಗೆ? ಯಾವ ಕರ್ಮೇಂದ್ರಿಯಗಳು ಕಾರ್ಯವನ್ನು ಮಾಡ್ತಾ ಇಲ್ಲ, ಅದಕ್ಕೆ ರಿಲೇಟೆಡ್ ದೇಹದಲ್ಲಿ ಭಾಗ ಅಂಗಾಂಗ ಅಥವಾ ಜೀವ ನ್ಯೂನ್ಯತೆಗೆ ಹಾನಿಗೆ ಒಳಗಾಗಿದೆ ಅಂತ ಅರ್ಥ. ಜ್ಞಾನೇಂದ್ರಿಯಗಳಿಗೆ ನೀವು ಸಂಬಂಧಪಟ್ಟಂತೆ, ಈ ಜ್ಞಾನೇಂದ್ರಿಯಗಳಿಗೆ ಸಂಬಂಧಪಟ್ಟಂತೆ ಈಗ ಒಬ್ಬರಿಗೆ ಹೇಳ್ತಾ ಇರ್ತಾರೆ, ಒಂದು ಮಾತು ಹೇಳ್ತಾ ಇರ್ತಾರೆ, ಅವ್ರು ಎದುರಿಗೆ ಇರ್ತಾರೆ, ಅವ್ರಿಗೆ ಹೇಳೋ ಮಾತು ಕೇಳೋದೇ ಇಲ್ಲ, ಅವ್ರು ಕೇಳಿಸ್ಕೊಳ್ಳೋದಿಲ್ಲ. ಅಂದರೆ ಬೇರೆ ಎಲ್ಲೋ ಗಮನ ಇರುತ್ತೆ, ಅಂದರೆ ಅಲ್ಲಿ ಜ್ಞಾನೇಂದ್ರಿಯ ಕೊರತೆ ಇದೆ ಅಂತ. ಆ ಜ್ಞಾನವನ್ನು ಪಡೆತಕ್ಕಂಥ ಇಂದ್ರಿಯ ಏನಿದೆ ಅದು ಪಡೆದುಕೊಳ್ಳಿಕ್ಕೆ ಅಶಕ್ತ ಸ್ಥಿತಿನಲ್ಲಿ ಇದೆ ಅಂತ ಅರ್ಥ. ಹೀಗೆ ಈ ಇನ್ನೊಂದು ಉದಾಹರಣೆಯ ಸಹಿತ ನಾವು ನೋಡೋದಾದರೆ, ಈಗ ಯಾರಾದರೂ ಒಬ್ಬರು ಹೇಳ್ತಾರೆ, ಹೇಳಿದ್ದನ್ನು ಇನ್ನೊಂದು ಕ್ಷಣಕ್ಕೆ ಮರ್ತು ಬಿಡ್ತಾರೆ. ಒಂದು ಎದುರಿಗೆ ಹೇಳಿದ್ರೇ ಇಲ್ಲ ನಂಗೆ ಗೊತ್ತಾಗಲಿಲ್ಲ, ನಾನು ಕೇಳಿಸ್ಕೊಳ್ಳಿಲ್ಲ, ಇನ್ನೊಂದು ಸಾರಿ ಹೇಳಿ ಅಂತಾರೆ. ಅಥವಾ ಈ ಹೇಳಿದ್ದನ್ನು ಕೂಡ ಮರ್ತ್ಕೊಬಿಡ್ತಾರೆ. ಈಗ ಹೇಳ್ತಾರೆ, ಒಂದು ಸಾರಿ ಹೇಳ್ತಾರೆ, ಮತ್ತೆ ನೆಕ್ಸ್ಟಿಗೆ ಹೇಳಬೇಕಂದ್ರೆ ಮರ್ತ್ಕೊಬಿಡ್ತಾರೆ. ಇದು ಜ್ಞಾನದ ವಿಚಾರ. ಅಥವಾ ಯಾವುದೋ ಒಂದು ವಸ್ತು ಇಟ್ಟರೆ ಅದು ನೆನಪು ಬರೋದಿಲ್ಲ, ಅಥವಾ ಯಾವುದೋ ಒಂದು ಕಾರ್ಯ ಮಾಡಬೇಕು ಅಂದ್ರೂ ನೆನಪು ಬರೋದಿಲ್ಲ, ಅಥವಾ ಯಾವುದಾದ್ರೂ ಒಂದು ವಸ್ತುಗಳನ್ನು ತರಬೇಕು ಅಂತ ಒಂದು ಲೀಸ್ಟ್ ಬರ್ಕೋತಾರೆ, ಆಗ ನಿಮ್ಗೆ ಯಾವುದಾದ್ರು ಒಂದು ವಸ್ತುಗಳು ಬೇಕು ಅಂದ್ರೂ ಅದು ಕೂಡ ಮರ್ತೋಗಿರುತ್ತೆ, ಮಧ್ಯದಲ್ಲಿ ಮರ್ತೋಗಿರುತ್ತೆ. ಇಲ್ಲಿ ಏನಾಗುತ್ತೆ, ಜ್ಞಾನ ಇಂದ್ರಿಯ ಎಂಬತಕ್ಕಂಥದ್ದೇನಿದೆ ಅದು ಕಾರ್ಯ ಮಾಡಲಿಕ್ಕೆ ಹಾನಿಗೆ ಒಳಪಟ್ಟಿರುತ್ತೆ. ಕಾರಣ ಜೀವ ಬಾಧೆಗೆ ಒಳಪಟ್ಟಿರುತ್ತೆ. ಯಾವಾಗ ಈ ಜೀವಕ್ಕೆ ಈ ಒಂದು ಸ್ಟೀಲ್ ರಟ್ಟಿನಂತೆ, ಸ್ಟೀಲ್ ರಟ್ಟು ಅಂದರೆ ಯಾವ ರೀತಿಯಾಗಿ ಇದನ್ನು ನಾವು ತಗೋಬೋದು ಅಂದರೆ, ತೆಳು ಅಲ್ಯೂಮಿನಿಯಂ ಹಾಳೆ ಬರುತ್ತಲ್ವಾ, ತೆಳುವಾದಂಥ ಅಲ್ಯೂಮಿನಿಯಂ ಹಾಳೆ ಆ ರೀತಿಯಾಗಿ ಗಟ್ಟಿ ಗಟ್ಟಿ ಆಗ್ತಾ ಹೋಗುತ್ತೆ ಏನಾದರೂ ದೇಹದಲ್ಲಿ ರೋಗ ರುಜಿನಿ ಇತ್ಯಾದಿ ಆದರೆ. ಆದರೆ ಇದು ಬೆಣ್ಣೆಯಂತೆ ಸ್ಮೂತಾಗಿ ಇರ್ತಕ್ಕಂಥದ್ದು ಮತ್ತು ಒಂದು ಪಾದರಸದಂತೆ ತೆಳುವಾಗಿ ಇರ್ತಕ್ಕಂಥದ್ದು, ಸೂಕ್ಷ್ಮವಾಗಿ ಇರ್ತಕ್ಕಂಥದ್ದು ಜೀವ. ಹಾಗಾಗಿ ಈ ಒಂದು ಜೀವಕ್ಕೆ ಆ ರೀತಿಯಾದಂಥ ಒಂದು ಹಾಲಿನ ಕೆನೆಯಂತೆ ಮತ್ತು ಅಥವಾ ಯಾವುದೋ ಒಂದು ರೀತಿಯಾಗಿ ಈ ಗಡ್ಡೆ ಗಡ್ಡೆಗಳ ರೀತಿಯಾಗಿ ಇರೋದಿಲ್ಲ. ಆದರೆ ಒರಟಾಗಿರೋದು ಶುಷ್ಕವಾಗುತ್ತೆ ಅಥವಾ ಹೆಚ್ಚು ಊದಿರ್ತಕ್ಕಂತಹ ಸ್ಥಿತಿನಲ್ಲಿ ದೇಹ ಏನು ಕಂಡು ಬರ್ತಾ ಇರುತ್ತೆ, ಆಗ ಜೀವನೇ ಆ ಒಂದು ಹಂತಕ್ಕೆ ಒಳಪಟ್ಟಿರುತ್ತೆ. ಅಥವಾ ಅದರ ಒಂದು ಜೀವದ ಒಟ್ಟಾರೆಯಾಗಿ ಇಲ್ಲಿ ಹೇಳಬೇಕಂದ್ರೆ ಜೀವದ ಮೇಲಿನ ಆ ಲೇಪನ ಮಾಡ್ತಕ್ಕಂಥ ಸ್ಥಿತಿ ಏನಿರುತ್ತೆ, ಈಗ ಚರ್ಮಕ್ಕೆ ಲೇಪನ ಮಾಡಿದ್ರೆ ಇರುತ್ತಲ್ವ, ಬೇರೆ ಬೇರೆ ಏನೇನು ಲೇಪನ ಮಾಡಿರ್ತೀರಾ ಆ ರೀತಿಯಾಗಿ ಬೆಣ್ಣೆ ಲೇಪನ ಮಾಡಿದ್ರೆ ಹೇಗೆ, ಹಳದಿ ಲೇಪನ ಮಾಡಿದ್ರೆ ಹೇಗೆ, ಗಂಧ ಲೇಪನೆ ಮಾಡಿದ್ರೆ ಹೇಗೆ, ಆ ರೀತಿಯಾಗಿ ಅವರವರ ದೇಹದ ರೋಗ ರುಜಿನಗಳಿಗೆ ಅನುಸಾರವಾಗಿ ಜೀವ ಕೂಡ ಬಾಧೆಗೊಳಗಾಗಿರುತ್ತೆ. ಅದರಿಂದಾನೇ ಯಾವ ದೇಹ ರೋಗಗ್ರಸ್ತ ಆಗಿರುತ್ತೆ ಆ ಸಂದರ್ಭದಲ್ಲಿ ಜೀವಕ್ಕೆ ಉದ್ಧಾರ ಇರೋದಿಲ್ಲ, ಶಿಕ್ಷೆಗೊಳಪಡುತ್ತೆ, ಕಷ್ಟಕ್ಕೆ ಒಳಗಾಗುತ್ತೆ. ಆ ಕಾರಣದಿಂದ ಶುದ್ಧಾಚರಣೆಯನ್ನು ಮಾಡಬೇಕು, ಬದುಕಿದ್ದಾಗಲೇ ತನ್ನ ಬಗ್ಗೆ ತಾನು ಕಾಳಜಿಯನ್ನು ವಹಿಸಬೇಕು, ಸುಳ್ಳು, ಮೋಸ, ವಂಚನೆ, ಹಾನಿಕಾರಕ ಕಾರ್ಯಗಳನ್ನು ಮಾಡಬಾರ್ದು, ಶುದ್ಧ ಕರ್ಮಗಳನ್ನು ರಚನೆ ಮಾಡ್ಕೋಬೇಕು, ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಬೇಕು, ಭಕ್ತಿ ಆಚರಣೆಯನ್ನು ಮಾಡಬೇಕು, ಮಂತ್ರ ಜಪತಪಾದಿಗಳನ್ನು ಮಾಡಬೇಕು. ಅದರಿಂದ ಏನಾಗುತ್ತೆ, ಈ ದೇಹದಲ್ಲಿನ ಜೀವ ಶುದ್ಧವಾಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ, ಪವಿತ್ರವಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ, ಶಕ್ತಿಶಾಲಿಯಾಗಿರುತ್ತೆ. ಆಗ ನಿಮಗೆ ಕಷ್ಟ ಆಗೋದಿಲ್ಲ, ಇಹದಲ್ಲೂ ಪರದಲ್ಲೂ ಸುಖಕ್ಕೆ ದಾರಿಯಾಗುತ್ತೆ. ಅದರ ಬದಲಿಗೆ ಕಲುಷಿತ ಕಾರ್ಯಗಳನ್ನು ಮಾಡೋದ್ರಿಂದ, ಕಲುಷಿತ ಆಹಾರ ಸೇವನೆ, ಕಲುಷಿತ ಆಚರಣೆ, ಇದರಿಂದ ಏನಾಗುತ್ತೆ, ಜೀವನೇ ಬಾಧೆಗೊಳಗಾಗುತ್ತೆ, ಆದರೆ ತೂಕ ಆಗ್ಬಿಡುತ್ತೆ. ಯಾವಾಗ ಆ ಜೀವದ ಮೇಲೆ ಈ ಪರದೆ ರೀತಿಯಾಗಿ ಉತ್ಪನ್ನ ಆಗ್ತಾವೆ, ಒಂದು ರೀತಿಯಾಗಿ ಏನು ಸಿಮೆಂಟು ಹಾರಿಸಿದ್ರೆ ಅಂಟ್ಕೊಳ್ಳುತ್ತಲ್ವ, ಇನ್ನೂ ಸರಣೆ ಅಥವಾ ಗಿಲೋ ಮಾಡಿಲ್ಲ, ಆ ಟೈಮಿಗೆ ಏನಾದ್ರು ಸಿಮೆಂಟು ನೆಲದಲ್ಲಿ ಕಲಿಸ್ಕೊಂಡ್ರೆ ಅಂಟ್ಕೊಂಡಿರುತ್ತಲ್ವ, ಆ ರೀತಿಯಾಗಿ ಈ ಒಂದು ಜೀವದ ಮೇಲೆ ಆ ಪೊರೆಯ ರೀತಿಯಾಗಿ ಪದರದ ರೀತಿಯಾಗಿ ಅಂಟ್ಕೊಂಡಿರ್ತಾವೆ. ಅದರಿಂದ ಜೀವ ತೂಕ ಆಗುತ್ತೆ, ಮೇಲೆ ಹಾರ್ಲಿಕ್ಕಾಗೋದಿಲ್ಲ. ಅಶುದ್ಧ ಕರ್ಮಗಳ ಕಾರಣದಿಂದ ಆ ರೀತಿಯಾಗಿ ಜೀವ ಬಂದಿ ಆಗ್ಬಿಡುತ್ತೆ, ಅದನ್ನು ಬಿಡಿಸ್ಕೊಳ್ಳಿಕ್ಕೆ ಮಾಡಲಿಕ್ಕೆ ಕಷ್ಟ ಇರುತ್ತೆ. ಈ ರೀತಿಯಾಗಿ ಜೀವಕ್ಕೆ ಹಾನಿ ಬಾಧೆಗಳು ಕೂಡ ಆಗ್ತವೆ. ಇದರಲ್ಲಿ ಜೀವಕ್ಕೆ ಹಲವಾರು ರೀತಿಯಾಗಿ ಅದು ರಚನೆ ಆಗುತ್ತೆ, ಶುಷ್ಕವಾಗುತ್ತೆ, ದಪ್ಪ ಆಗುತ್ತೆ, ವೀಕ್ ಆಗುತ್ತೆ, ಜೀವ ನುಲ್ತ್ಕೊಂಡಿರುತ್ತೆ, ಮುದುರುಕೊಂಡಿರುತ್ತೆ, ಒಂದು ರೀತಿ ಓರೆ ಆಗಿರುತ್ತೆ, ವಕ್ರವಾಗಿರುತ್ತೆ. ಯಾರಿಗಾದರೂ ಬಾಯಿ ಓರೆ ಆಗಿದ್ರೆ ನೋಡಿ, ಅಥವಾ ಕೈ ಸ್ವಾಧೀನ ಕಳ್ಕೊಂಡಿದ್ರೆ ನೋಡಿ, ಕಾಲಿನ ಸ್ವಾಧೀನ ಕಳ್ಕೊಂಡಿದ್ರೆ ನೋಡಿ, ಇದೆಲ್ಲ ಒಳಗಡೆ ಜೀವನೇ ಆ ರೀತಿಯಾಗಿ ಆಗಿರುತ್ತೆ, ತಿರ್ಚ್ಕೊಂಡಿರುತ್ತೆ, ಸ್ವಾಧೀನ ಕಳ್ಕೊಂಡಿರುತ್ತೆ. ಅದರಿಂದಾಗಿ ಉದ್ಧಾರ ಆಗ್ಲಿಕ್ಕಾಗೋದಿಲ್ಲ, ಜೀವಕ್ಕೆ ಮೇಲಿನ ಲೋಕಕ್ಕೆ ಪ್ರಯಾಣ ಮಾಡ್ಲಿಕ್ಕಾಗೋದಿಲ್ಲ. ಹಾಗಾಗಿ ಶುಭ ಆಚರಣೆಗಳನ್ನು ಬದುಕಿದ್ದಾಗಲೇ ಮಾಡ್ಕೊಳ್ಳಿ, ಜೀವವನ್ನು ಶುದ್ಧವಾಗಿರಿಸಿ, ಆರೋಗ್ಯಪೂರ್ಣವಾಗಿರಿಸ್ಕೊಂಡು, ಸಕಾರಾತ್ಮಕವಾಗಿರಿಸ್ಕೊಂಡು ತನ್ನನ್ನು ತಾನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಶುಭ ಕರ್ಮಗಳನ್ನು ಮಾಡಿ, ಜೊತೆಗೆ ಭಕ್ತಿ ಆಚರಣೆಯನ್ನು ಮಾಡಿ, ಮನೆ ದೈವ, ಕುಲದೈವ, ಇಷ್ಟ ದೈವವನ್ನು, ನಿಮ್ಮ ಹಿರಿಯರನ್ನು ಸ್ಮರಣೆ ಮಾಡೋದನ್ನು ಮರಿಬೇಡಿ. ಶುದ್ಧ ಆಚರಣೆಯೇ ನಿಮಗೆ ಶಕ್ತಿ, ಜೀವಕ್ಕೆ ಆಧಾರ ಅಂತ ಹೇಳ್ತಾ, ಆ ಜೀವಕ್ಕೆ ಆಧಾರ ಆತ್ಮ, ಆತ್ಮಕ್ಕೆ ಆಧಾರ ಪರಮಾತ್ಮ. ಒಟ್ಟಾರೆಯಾಗಿ ಭಕ್ತಿಯಿಂದಾನೇ ಈ ಮನುಷ್ಯನ ಕುಲಕ್ಕೆ ಈ ಜಯ ಎಂಬತಕ್ಕಂಥದ್ದನ್ನು ನಾನಿಲ್ಲಿ ಹೇಳ್ತಾ, ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ ನಿಮ್ಮ ಉದ್ಧಾರಕ್ಕೆ ನೀವು ಕೈಗನ್ನಡಿ ಆಗಿ ನಿಮ್ಮನ್ನು ನೀವು ಮರೆಯದಿರಿ. ಸದಾ ಸಹಕಾರ ಎಂಬತಕ್ಕಂಥದ್ದು ಏನು, ಆ ಸಹಕಾರ ನಿಮ್ಮ ಜೀವಕ್ಕೆ ನೀವು ಕೊಡ್ತಕ್ಕಂಥದ್ದು ಬೇಕು. ನಿಮ್ಮ ಜೀವದ ಬಗ್ಗೆ ಒಲವು, ನಿಮ್ಮ ಜೀವದ ಬಗ್ಗೆ ಅಭಿಮಾನ, ನಿಮ್ಮ ಜೀವದ ಬಗ್ಗೆ ಆಸಕ್ತಿ, ನಿಮ್ಮ ಜೀವದ ರಕ್ಷಣೆ ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ರಕ್ಷಣೆ ಮತ್ತು ಸಕಾರಾತ್ಮಕ ಬೆಳವಣಿಗೆ ಮತ್ತು ಸುರಕ್ಷತೆ ನಿಮ್ಮ ಕೈಯಲ್ಲೇ ಇದೆ. ಹಾಗಾಗಿ ಇನ್ನೊಬ್ಬರನ್ನ ಆಶ್ರಯಿಸೋದೇನು ಬೇಕಾಗಿಲ್ಲ, ನೀವೇ ಅವಶ್ಯವಾಗಿ ಪ್ರಯತ್ನವನ್ನು ಮಾಡ್ಬೋದು. ಜೀವವನ್ನು ಶುದ್ಧವಾಗಿರಿಸಿ ಜೀವನದಲ್ಲೂ ಕೂಡ ಸಕಾರಾತ್ಮಕ ಆಚರಣೆ ಮತ್ತು ಫಲವನ್ನು ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.